ಗಂಧ ಹಚ್ಚೋದನ್ನ ಮರ್ತಿದ್ದಾರೆ, ಬಂದು ನನಗೆ ಗಂಧ ಹಚ್ಚಮ್ಮ ಅಂತ. ಅವಳು ಎದ್ದು ಕನ್ಸಿಂದ ಎದ್ದು ನೋಡ್ತಾಳೆ, ನಿಜವಾಗ್ಲೂ ಆಕ್ಚುಲಿ ಭಗವಂತ ಕನ್ಸಲ್ಲಿ ಬಂದಿರ್ತಾನೆ. ಅದೇ ಗ್ರಾಮದಲ್ಲಿ ಒಂದು ಅದ್ಭುತ ನಡೆಯುತ್ತೆ. ಒಂದು ಹೆಣ್ಮಗಳು, ಆ ಹೆಣ್ಮಗಳ ಹೆಸರು ಪಲ್ಲವಿ ಅಂತ.
ನಿಜವಾಗ್ಲೂ?
ನಿಜವಾಗ್ಲೂ ಆ ಹೆಣ್ಮಗಳ ಕನಸಲ್ಲಿ ಭಗವಂತ ಬಂದು ಹೇಳ್ತಾನೆ, ಇವತ್ತು ನನಗೆ ಗಂಧ ಹಚ್ಚೋದನ್ನ ಮರ್ತಿದ್ದಾರೆ, ಬಂದು ನನಗೆ ಗಂಧ ಹಚ್ಚಮ್ಮ ಅಂತ. ಅವಳು ಎದ್ದು ಕನ್ಸಿಂದ ಎದ್ದು ನೋಡ್ತಾಳೆ, ನಿಜವಾಗ್ಲೂ ಆಕ್ಚುಲಿ ಭಗವಂತ ಕನ್ಸಲ್ಲಿ ಬಂದಿರ್ತಾನೆ. ಸೀದಾ ಕರ್ಕೊಂಡೋಗಿ ದೇವಸ್ಥಾನದ ಹತ್ರ ಟ್ರ್ಯಾಕ್ಟರ್ ನಿಲ್ಸತ್ತೆ. ಆಕೆ ಅಲ್ಲಿಂದ ಇಳಿತಾಳೆ. ಆಶ್ಚರ್ಯ ಅಂದ್ರೆ ಅದಷ್ಟಗದೇ ದೇವಸ್ಥಾನದ ಬಾಗಿಲು ಓಪನ್ ಆಗತ್ತೆ, ಗರ್ಭಗುಡಿ ಬಾಗಿಲು ಕೂಡ ಓಪನ್ ಆಗತ್ತೆ. ಭಗವಂತನ ಗಂಧ ಹಚ್ಚಿ ವಾಪಸ್ ಬರ್ತಾಳೆ, ಡೋರ್ ಕ್ಲೋಸ್ ಆಗತ್ತೆ. ಭಗವಂತ ಎಷ್ಟು ಚೆನ್ನಾಗಿ ಕಾಣಿಸ್ತಿರ್ತಾನಲ್ಲ. ಪ್ರತಿ ಗುರುವಾರ ಭಗವಂತಂದು ನಿಜ ರೂಪ ದರ್ಶನ ಅಂತ. ಪ್ರತಿ ಗುರುವಾರ ಭಗವಂತ ಬೆಟ್ಟದ ಮೇಲೆ ಕಣ್ ತೆಗೀತಾನೆ, ಎಲ್ಲರನ್ನೂ ಗಮನಿಸ್ತಾರೆ ಅಂತ. ಪ್ರತಿ ಸಾರಿ ಹೋದಾಗ ನಿಮಗೆ ನಾಮ ದೊಡ್ಡದಾಗಿರುತ್ತೆ, ಆದ್ರೆ ಗುರುವಾರ ಮಾತ್ರ ನಾಮ ಚಿಕ್ಕದಾಗತ್ತೆ. ಭಗವಂತನಿಗೆ ಅಲ್ಲೇ ತಿರುಮಲ ಕಾಡಲ್ಲಿರ್ತಕ್ಕಂಥ ಪುನುಗು ಅಂತ ಒಂದು ಬೆಕ್ಕು, ಆ ಪುನುಗು ಬೆಕ್ಕೇನಿದಲ್ಲ ಅದ್ರ ಎಣ್ಣೆನ ಭಗವಂತನಿಗೆ ಹಚ್ತಾರೆ. ಗರ್ಭಗುಡಿ ಮುಂದೆ ಇರ್ತಕ್ಕಂಥ ಹೊಸ್ಲು ಅಂತ ಏನ್ ಕರಿತೀವಲ್ಲ ನಾವು, ಅದನ್ನ ಕುಲಶೇಖರ ಪಡಿ ಅಂತ ಕರೀತಾರೆ. ಗರ್ಭಗುಡಿ ಒಳಗೆ ಕೇವಲ ಅರ್ಚಕರು ಬಿಟ್ರೆ ಯಾರಿಗೂ ಪ್ರವೇಶ ಇರಲ್ಲ. ಆ ಕುಲಶೇಖರ ಪಡಿ ಒಳಗೆ ಹೋಗ್ತಾರಲ್ಲ, ಅಲ್ಲಿ ಹೋದಾಗ ಹೊರ ಜಗತ್ತನ್ನ ನೋಡೋ ರೀತಿನೇ ಬೇರೆ.